ಹೃದಯದ ಒಡತಿ ಅಧ್ಯಾಯ ಇಪ್ಪತ್ತು. ನಿಶು ಹಳ್ಳಿಗೆ ಬಂದು ಹೋಗಿ ಒಂದು ತಿಂಗಳಾಗಿತ್ತು. ಎಸ್ ವಿ ಪಿಯಲ್ಲಿ ಅವಳಿಗೆ ಕೆಲಸವೂ ಖಾಯಂ ಆಗಿತ್ತು. ಸತತವಾಗಿ ಎರಡು ವರ್ಷಗಳಿಂದ ಎಸ್ ವಿ ಪಿಯಲ್ಲಿ ತಾತ್ಕಾಲಿಕ ಉಪನ್ಯಾಸಕಿಯಾಗಿ ಕಾರ್ಯ ನಿರ್ವಹಿಸುತ್ತಿದ್ದರೂ ಅವಳಿಗೆ ಯಾವುದೇ ಸಂಬಳ ಸಿಗುತ್ತಿರಲಿಲ್ಲ. ಆದರೆ ವಿದ್ಯಾರ್ಥಿಗಳ ನೆಚ್ಚಿನ ಶಿಕ್ಷಕಿಯಾಗಿ ವರ್ಷದ ಉತ್ತಮ ಶಿಕ್ಷಕಿ ಪ್ರಶಸ್ತಿಗೆ ಆಯ್ಕೆಯಾಗುತ್ತಿದ್ದಳು. ಅದೀಗ ಖಾಯಂ ಶಿಕ್ಷಕಿಯಾಗಿ ಆಯ್ಕೆಯಾಗಿದ್ದಳು. ಅವಳೊಂದಿಗೆ ಟ್ರೈನಿಂಗ್ ಎಂದು ಬಂದ ಶಿಕ್ಷಕಿಯರ ಪೈಕಿ ಸಾಕ್ಷಿಯೂ ಒಬ್ಬಳು. ಎಲ್ಲರನ್ನೂ ನಗಿಸುತ್ತಾ ಪಟಪಟ ಮಾತಾಡುತ್ತಾ ಸರಳವಾಗಿ ಇರುತ್ತಿದ್ದ ಸಾಕ್ಷಿ ನಿಶುಳಿಗೆ ಉತ್ತಮ ಸ್ನೇಹಿತೆಯಾದಳು. ನಿಶುಳ ಬಗ್ಗೆ ಸಾಕ್ಷಿಗೆ ಪ್ರತಿಯೊಂದೂ ಗೊತ್ತಿತ್ತು. ಆನಂದ್ ಅವರಿಗೆ ನರಸಿಂಹನಿಂದ ತಾತ್ಕಾಲಿಕ ನೆಮ್ಮದಿ ಸಿಕ್ಕಿತ್ತು. ಕಾರಣ ಇಷ್ಟೇ ಆನಂದ್ ತನಗೆ ಜೀವ ಬೆದರಿಕೆ ಇರುವುದಾಗಿ, ಏನಾದರೂ ಹೆಚ್ಚು ಕಡಿಮೆಯಾದರೆ ನೇರವಾಗಿ ನರಸಿಂಹನೇ ಕಾರಣನಾಗುತ್ತಾನೆ ಎಂದು ಹತ್ತಿರದ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸಿದ್ದರು. ಅವಿದ್ಯಾವಂತ ನರಸಿಂಹ ಹೆಂಡತಿ ಮನೆಯ ಆಸ್ತಿ ಮಾರಿದ ಒಂದಷ್ಟು ಹಣ ಜೊತೆಗೊಂದಿಷ್ಟು ಪುಡಿ ರೌಡಿಗಳು ಇಟ್ಟುಕೊಂಡು ಹವಾ ಸೃಷ್ಟಿಸಿಕೊಂಡಿದ್ದವ. ಪೊಲೀಸ್ ಎಂದರೆ ಭಯ ಬೀಳುತ್ತಿದ್ದ. ಹಾಗಾಗಿ ಇದೆಲ್ಲವೂ ಶಾಂತವಾಗಲಿ, ನಂತರ ಆನಂದ್ ಕತೆ ಮುಗಿಸಲು ಸಂಚು ರೂಪಿಸಿದ್ದ. ಇದರಿಂದ ಆನಂದ್ ವಾಣಿ ನೆಮ್ಮದಿಯ ಉಸಿರಾಡಿದ್ದರು. ನಿಶು ಕೆಲಸ ಸಿಕ್ಕಿದ ಸಂತೋಷದಲ್ಲಿ ಆನಂದ್ರಿಗೆ ಕರೆ ಮಾಡಿ ಊರಿಗೆ ಬರುವುದಾಗಿ ಹೇಳುತ್ತಾಳೆ. ಆನಂದ್ ಸುತರಾಂ ಒಪ್ಪಲಿಲ್ಲ. ಅವಳು ಬಂದು ನರಸಿಂಹನ ಕಣ್ಣಿಗೆ ಬಿದ್ದರೆಂಬ ಭಯ. ಅವಳು ಪರಿಪರಿಯಾಗಿ ಕೇಳಿಕೊಂಡರೂ ಅವರು ಒಪ್ಪದಿದ್ದಾಗ ಬೇಸರ ಪಟ್ಟುಕೊಂಡಿದ್ದಳು. ಆಗೆಲ್ಲ ಅವಳ ಮಾತು ತನ್ನ ಚೋಟುವಿನೊಂದಿಗೆ. ಎರಡು ವರ್ಷದ ಹಿಂದೆಯೇ ಆನಂದ್ ಕೊಡಿಸಿದ್ದ ಸ್ಕೂಟಿಯದು. ಆರು ತಿಂಗಳಾಗಿತ್ತು ಆನಂದ್ ನಿಶುಳನ್ನು ನೋಡಲು ಬಂದಿರಲಿಲ್ಲ. ಹಾಗೆ ಅವಳು ಊರಿಗೆ ಬರಲು ನಿರಾಕರಿಸಿದ್ದರು. ನಿಶುಳಿಗಂತೂ ಮೊದಲ ಬಾರಿ ಇಷ್ಟೊಂದು ತಿಂಗಳುಗಳು ದೂರವಿದ್ದು ಒಮ್ಮೊಮ್ಮೆ ಸಾಕ್ಷಿ ಬಳಿ ಹೇಳಿಕೊಂಡು ಕಣ್ಣೀರಿಡುತ್ತಿದ್ದಳು. ಆನಂದ್ ಏನೂ ಖುಷಿಯಾಗಿರಲಿಲ್ಲ. ಅವಳನ್ನು ನೋಡದೆ ಊಟವೂ ಸೇರುತ್ತಿರಲಿಲ್ಲ. ಅವಳಿಗೆ ನರಸಿಂಹನಿಂದ ತೊಂದರೆ ಆದರೆ ಆಗುವ ನೋವಿನ ಮುಂದೆ ಅವಳು ತಮ್ಮಿಂದ ದೂರ ಇದ್ದರೂ ಸರಿಯೇ ಕ್ಷೇಮವಾಗಿರುವುದು ಮುಖ್ಯ ಎನಿಸಿತ್ತು. ನಿಶುಳಿಗೆ ಪಪ್ಪಾ ಯಾಕೆ ನನ್ನನ್ನು ಊರಿಗೆ ಹೋಗದಂತೆ ತಡೆಯುತ್ತಿದ್ದಾರೆ? ಅವರಿಗೇನಾದರೂ ತೊಂದರೆ ಆಗಿರಬಹುದೇ? ಇಲ್ಲ, ಖಂಡಿತ ಆ ರೀತಿ ಏನೂ ಆಗಿರಲು ಸಾಧ್ಯವಿಲ್ಲ. ಪ್ರತಿ ಬಾರಿ ಒಂದು ಕ್ಷುಲ್ಲಕ ಕಾರಣ ನೀಡುತ್ತಾರೆ. ಒಟ್ಟಾರೆ ನಾನು ಊರಿಗೆ ಹೋಗುವುದು ಅವರಿಗೆ ಬೇಕಿಲ್ಲ. ಈ ಬಾರಿ ಏನಾದರೂ ಆಗಲಿ ಸ್ಯಾಟರ್ಡೆ ಕಾಲೇಜ್ ಮುಗಿಸಿಕೊಂಡು ಹೋಗುತ್ತೇನೆ ಎಂದುಕೊಂಡವಳಿಗೇನೋ ಒಂದು ನೆಮ್ಮದಿ. ಇತ್ತ ನರಸಿಂಹನ ಬಲಗೈ ಬಂಟ ಮುನಿಯಾ ಆನಂದ್ ಮತ್ತು ವಾಣಿ ಶನಿವಾರ ತಮ್ಮ ಮನೆ ದೇವರಿಗೆ ಹೊರಟಿರುವ ವಿಷಯವನ್ನು ಹೊತ್ತು ತಂದಿದ್ದ. ವಿಷಯ ಕೇಳಿದ ತಕ್ಷಣ ನರಸಿಂಹ ಆನಂದ್ ವಾಣಿಯನ್ನು ಮುಗಿಸಲು ಮುಹೂರ್ತ ಫಿಕ್ಸ್ ಮಾಡಿಯೇ ಬಿಟ್ಟ. ಆನಂದ್ ವಾಣಿ ಬಾಡಿಗೆ ಕಾರೊಂದನ್ನು ಮಾಡಿಕೊಂಡವರು ಸುಮಾರು ಮೂರು ತಾಸುಗಳ ಪ್ರಯಾಣ ಬೆಟ್ಟದ ಮೇಲಿರುವ ರಂಗನಾಥ ಸ್ವಾಮಿಯ ದರ್ಶನಕ್ಕೆ ಹೋದವರು ಪೂಜೆ ಪ್ರದಕ್ಷಿಣೆ ಪ್ರಸಾದ ಸ್ವೀಕರಿಸಿ ತಮ್ಮ ಮಗಳ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ ಸಂಜೆ ಐದು ಗಂಟೆಗೆ ಊರಿನತ್ತ ಪ್ರಯಾಣ ಬೆಳೆಸುತ್ತಾರೆ. ಹೆಚ್ಚು ಜನ ಓಡಾಡದ ಪ್ರದೇಶದಲ್ಲಿ ನರಸಿಂಹ ಮತ್ತು ಸಹಚರರು ರಸ್ತೆಯ ಕಲ್ಲುಗಳನ್ನಿಟ್ಟು ಪೊದೆಯಲ್ಲಿ ಅವಿತು ಕೂರುತ್ತಾರೆ. ಸರಿಸುಮಾರು ಏಳು ಗಂಟೆ. ಸೂರ್ಯಾಸ್ತವಾಗಿ ಕತ್ತಲೆ ಆವರಿಸಿದೆ. ವೇಗವಾಗಿ ಮುನ್ನುಗ್ಗುತ್ತಿದ್ದ ಕಾರ್ ಕಲ್ಲುಗಳು ಇರುವುದನ್ನು ಕಂಡು ಸರಕ್ಕನೆ ನಿಂತುಬಿಡುತ್ತದೆ.
ವಾಣಿಯವರಿಗೆ ಅದಾಗಲೇ ಯಾವುದೋ ಕೆಡುಕಿನ ಮುನ್ಸೂಚನೆ. ದೇವರ ದರ್ಶನ ಮಾಡಿದರೂ ಮನಸ್ಸಿನಲ್ಲಿ ತೀರದ ಭಯ. ಇದೀಗ ಹೀಗೆ. ಮುಖದಲ್ಲಿ ಸಾಲುಗಟ್ಟಿದ ಬೆವರನ್ನು ಸೆರಗಿನಿಂದ ಒರೆಸಿಕೊಂಡವರು ಆನಂದ್ರ ತೋಳನ್ನು ಭದ್ರವಾಗಿ ಹಿಡಿದುಕೊಳ್ಳುತ್ತಾರೆ. ಕಾರಿನ ಸುತ್ತ ಮಚ್ಚು ಲಾಂಗ್ಗಳೊಂದಿಗೆ ಜಮಾಯಿಸಿದ ರೌಡಿಗಳನ್ನು ನೋಡಿದ ಡ್ರೈವರ್ ಕಾರಿನಿಂದ ಇಳಿದವ ಜೀವ ಉಳಿದರೆ ಸಾಕು ಎಂಬಂತೆ ಓಡಿಬಿಡುತ್ತಾನೆ. ಆನಂದ್ ಕಾರಿನಿಂದ ಇಳಿಯಲು ಹೊರಟವರನ್ನು ವಾಣಿ ಬೇಡ ಎನ್ನುವಂತೆ ಕೈ ಹಿಡಿಯುತ್ತಾರೆ. ಅವರ ಕೈ ಅದುಮಿ ಏನೂ ಆಗುವುದಿಲ್ಲ ಎಂಬಂತೆ ಸಾಂತ್ವನ ಹೇಳಿ ಹೊರ ಹೋಗುವುದಕ್ಕೆ ಸರಿಯಾಗಿ ಎದುರಲ್ಲಿ ನರಸಿಂಹ ಬಂದು ನಿಲ್ಲುತ್ತಾನೆ. ಆನಂದ್ ಅಂಜದೆ ಯಾಕೆ ಈ ರೀತಿ ಅಡ್ಡಗಟ್ಟಿದ್ದೀರಿ, ನಮ್ಮಿಂದ ನಿಮಗಾಗಿರುವ ತೊಂದರೆ ಆದರೂ ಏನು? ಓ ನೋಡ್ರಲಾ ಮೇಷ್ಟ್ರು ಮೊದಲಿಂದ ಕತೆ ಕೇಳ್ತಾವ್ರೆ. ಬಾಯಿ ಮುಚ್ಕೊಂಡು ಇದ್ದಿದ್ರೆ ಇಷ್ಟ್ರಲ್ಲಿ ನಂದು ಬಾರ್ ರೆಸ್ಟೋರೆಂಟ್ ಸಿದ್ಧವಾಗಿ ಒಳ್ಳೆ ಕಮಾಲು ಮಾಡ್ತಿದ್ವು. ನೀ ಏನೇ ಹೇಳು ಮೇಷ್ಟ್ರು ತಪ್ಪು ಮಾಡ್ಬಿಟ್ಟೆ. ನನ್ನ ಎದುರಾಕಿಕೊಂಡು ಶಾನೆ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಸಂದಾಗಿರೋ ಹೆಂಡ್ತಿ ಇದ್ಲು. ನಿನ್ನಷ್ಟಾಗಿ ನೀನಿದ್ದಿದ್ರೆ ಈ ನರಸಿಂಹನ ಕೋಪಕ್ಕೆ ಗುರಿ ಆಗ್ತಿರಲಿಲ್ಲ. ಆದ್ರೆ ಊರು ಉದ್ಧಾರಕ್ಕೆ ಹೋದೆ ನೋಡು, ನಿನ್ನ ಸಾವನ್ನ ನೀನೇ ತಂದುಕೊಂಡು ಬಿಟ್ಟೆ. ಇವಾಗ್ಲೂ ನಿಂಗೆ ಬದುಕೋಕೆ ಒಂದು ಆಯ್ಕೆ ಕೊಡ್ತೀನಿ. ಆ ಶಾಲೆಯ ಜಾಗದ ಒರ್ಜಿನಲ್ ಪತ್ರ ನನ್ನ ಕೈನಾಗೆ ಮಡಗು, ನಿನ್ನ ಪ್ರಾಣನ ಭಿಕ್ಷೆಯಾಗಿ ಕೊಡ್ತೀನಿ. ಹೇಳು ಕೊನೆ ಅವಕಾಶ, ಏನ್ ಮಾಡಿಯೇ? ಇಲ್ಲ, ಇಂತಹ ಪಾಪದ ಕೆಲಸ ಮಾಡಿ ಸಾಯುವವರೆಗೂ ಪಶ್ಚಾತ್ತಾಪದಲ್ಲಿ ಬದುಕೋಕೆ ನನಗಿಷ್ಟ ಇಲ್ಲ. ಕನ್ನಡ ಮೇಷ್ಟ್ರು ನಾನು. ಮಕ್ಕಳಿಗೆಲ್ಲ ಒಳ್ಳೆಯದನ್ನೇ ಯೋಚಿಸಿ ಸಮಾಜಕ್ಕೆ ಒಳಿತನ್ನೇ ಮಾಡಿ ಅಂತ ನೀತಿ ಪಾಠ ಹೇಳಿ ನಾನೇ ಮಣ್ಣು ತಿನ್ನೋ ಕೆಲಸ ಮಾಡಿದರೆ ಆ ಭಗವಂತ ನನ್ನ ಮೆಚ್ಚುವುದಿಲ್ಲ. ಊರಿನಾಗೆ ಜನಗಳೇ ನಿನ್ನ ಪರವಾಗಿಲ್ಲ. ಇನ್ನು ಅವರಿಗಾಗಿ ನಿನ್ನ ಪ್ರಾಣವನ್ನೇ ಕೊಡೋದಕ್ಕೆ ಹೊರಟಿದ್ದೀಯಲ್ಲ, ನಿನ್ನ ಬುದ್ಧಿಗೆ ಏನ್ ಹೇಳ್ಲಿ ಎಂದವನ ಮಾತಿಗೆ ಸುತ್ತಲೂ ನಿಂತಿರುವ ರೌಡಿಗಳೆಲ್ಲ ಚಪ್ಪಾಳೆ ತಟ್ಟುತ್ತಾ ನಕ್ಕರೆ ಆನಂದ್ ಇಲ್ಲ ಜನರೆಲ್ಲ ಅಮಾಯಕರು, ನಿನ್ನ ಭಯಕ್ಕೆ ಸುಮ್ಮನಿದ್ದಾರೆ ಹೊರತು ನನ್ನ ಪರ ಅಂದ್ರೆ ನ್ಯಾಯದ ಪರವಾಗಿಯೇ ಇದ್ದಾರೆ. ಇದ್ದಾರೆ ಅಲ್ಲ ಇದ್ರು. ಇವಾಗ ಅವರೆಲ್ಲ ನಿನ್ನ ನೋಡಿ ಛೀ ಥೂ ಅಂತಾರೆ. ಅಷ್ಟೇ ಅಲ್ಲ ಕಲ್ಲಲ್ಲೊಡೆದು ಸಾಯಿಸಿದರೂ ಆಶ್ಚರ್ಯವಿಲ್ಲ. ಇಲ್ಲ, ನೀನು ಸುಳ್ಳು ಹೇಳ್ತಿದ್ದೀಯಾ. ಅಂತಹ ತಪ್ಪು ನಾನೇನು ಮಾಡಿದ್ದೀನಿ? ನೀನು ಮಾಡಿಲ್ಲ, ನಾವು ಮಾಡಿಸಿದ್ದೀವಿ. ಅರ್ಥ ಆಗ್ಲಿಲ್ವಾ? ನಮ್ಕಡೆ ಲಾಯರಪ್ಪ ಊರಿನವರ ಎದುರು ನಕಲು ಪತ್ರದಲ್ಲಿ ಶಾಲೆಯ ಜಾಗ ನಿನ್ನ ಹೆಸರಿಗೆ ಮಾಡಿಕೊಂಡಿರುವಂತೆ ಸಾಕ್ಷಿ ತೋರಿಸವ್ರೆ. ಅಷ್ಟೇ ಅಲ್ಲ, ಅದನ್ನ ನನಗೆ ಮಾರಿ ಹಣ ಪಡ್ಕೊಂಡಿದ್ದೀಯಾ ಅಂತಾನೂ ನಿರೂಪಿಸಿದ್ದಾರೆ. ಇದಕ್ಕೆ ಸಾಕ್ಷಿಯಾಗಿ ನಿಮ್ಮ ಮನೆಯಲ್ಲಿ ಸಿಕ್ಕಿರುವ ಚಿನ್ನ ಮತ್ತೆ ಕಂತೆ ಕಂತೆ ನೋಟುಗಳು. ನೀನು ನೆಮ್ಮದಿಗಾಗಿ ದೇವಸ್ಥಾನಕ್ಕೆ ಹೋದ್ರೆ ನಾವಿಲ್ಲಿ ಸೈಲೆಂಟಾಗಿ ಕೆಲಸ ಮುಗಿಸಿ ಇಡೀ ಊರನ್ನೇ ನಿನ್ನ ಸುತ್ತ ಎತ್ತಿಕಟ್ಟಿದ್ದೀವಿ. ಆನಂದ್ರ ಮನಸ್ಸಿಗೆ ದೊಡ್ಡ ಆಘಾತವಾಗಿತ್ತು. ನಾವು ಸುರಕ್ಷಿತವಾಗಿ ಮನೆ ತಲುಪುವೆವೋ ಎಂಬ ಭಯಕ್ಕಿಂತ ನಂಬಿಕೆ ಎಂಬ ಸೌಧ ಕುಸಿದ ಆಘಾತ ಹೆಚ್ಚಾಗಿತ್ತು. ನರಸಿಂಹ ಕೈಯಲ್ಲಿ ಚಾಕು ಹಿಡಿದು ಹಿಂದಿನಿಂದ ಬಂದವನು ನಿನ್ನ ಸಾವು ಈ ನರಸಿಂಹನ ವಿರುದ್ಧ ಬರುವ ಜನರಿಗೆಲ್ಲ ಒಂದು ಪಾಠವಾಗಿರಬೇಕು ಎಂದವನು ಚಾಕುವಿನಿಂದ ಬೆನ್ನಿಗೆ ಚುಚ್ಚಿದ್ದೇ ಆನಂದ್ ರಕ್ತದ ಮಡುವಿನಲ್ಲಿ ಬಿದ್ದ.
ಎಂದುಕೊಂಡವನಿಗೆ ವಾಣಿ ತನ್ನ ಹೊಟ್ಟೆಗೆ ಚುಚ್ಚಿರುವ ಚಾಕುವಿನ ಸಮೇತ ಧರೆಗೆ ಉರುಳಿದಾಗ ಆನಂದ್ ಜೋರಾಗಿ ವಾಣೀ ಎಂದು ಕಿರುಚಿದವರು ಓಡಿ ಬಂದು ತನ್ನ ಮಡಿಲಿಗೆ ಎಳೆದುಕೊಳ್ಳುತ್ತಾರೆ. ವಾಣಿಯ ಹೊಟ್ಟೆಯ ಭಾಗ ಸಂಪೂರ್ಣ ರಕ್ತಮಯವಾಗಿದೆ. ಮಂಜಾಗುತ್ತಿರುವ ಕಣ್ಣುಗಳನ್ನು ಪ್ರಯಾಸದಿಂದ ತೆರೆದು ತನ್ನ ಗಂಡನ ಪ್ರತಿಬಿಂಬವನ್ನು ಕೊನೆಯ ಬಾರಿ ಕಣ್ತುಂಬಿಕೊಳ್ಳುತ್ತಿದ್ದಾರೆ. ವಾಣಿ ಎಂತಹ ಕೆಲಸ ಮಾಡಿದೆ, ನೀನ್ಯಾಕೆ ಅಡ್ಡ ಬರಲು ಹೋದೆ, ಅಯ್ಯೋ ದೇವರೇ ನಾನೇನು ಮಾಡಲಿ, ನನ್ನ ಬಿಟ್ಟು ಹೋಗ್ಬೇಡ ವಾಣಿ, ಯಾಕಮ್ಮ ಹೀಗೆ ಮಾಡಿದೆ, ನನ್ನ ಮದುವೆಯಾಗಿ ಯಾವುದೇ ಸುಖ ಕಾಣದೇ ಹೋದೆ, ಪ್ರತಿ ಕ್ಷಣ ನನ್ನೊಂದಿಗೆ ಹೊಂದಾಣಿಕೆ ಮಾಡಿಕೊಂಡದ್ದೇ ಬಂತು, ನನ್ನ ಕ್ಷಮಿಸು ವಾಣಿ, ನಿನ್ನಂತಹ ಮಡದಿ ಪಡೆದ ನಾನೇ ಧನ್ಯ, ಪ್ರತಿ ಕೆಲಸದಲ್ಲೂ ಜೊತೆಗಿದ್ದು ನನ್ನ ತಾಯಿಯ ಸ್ಥಾನವನ್ನು ತುಂಬಿದವಳು ನೀನು. ಉಸಿರುಗಟ್ಟಿ ಅಳುತ್ತಿದ್ದವರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಇಲ್ಲ ರೀ, ನಿಮ್ಮಂತಹ ಗಂಡನನ್ನು ಪಡೆಯೋಕೆ ನಾನು ತುಂಬಾ ಪುಣ್ಯ ಮಾಡಿದ್ದೆ. ಮುತ್ತೈದೆಯಾಗಿ ಸಾಯುವುದಕ್ಕೂ ಅದೃಷ್ಟ ಮಾಡಿರಬೇಕು. ಆ ಅದೃಷ್ಟ ನನಗೆ ಸಿಕ್ಕಿದೆ. ಅಣ್ಣ, ಅಣ್ಣನಿಗೆ ನನ್ನಿಂದ ಕ್ಷಮೆ ಕೇಳ್ಬಿಡ್ರಿ, ಅವನ ಮನಸ್ಸಿಗೆ ತುಂಬಾ ನೋವು ಮಾಡಿದ್ದೀನಿ. ರೀ ನಿಶು ಪುಟ್ಟ ತುಂಬಾ ಮುಗ್ಧೆ, ಈ ಕೆಟ್ಟ ಪ್ರಪಂಚದಲ್ಲಿ ನನ್ನ ಕಂದ ಅದೇಗೆ ಬದುಕುತ್ತೋ ರೀ, ನನಗಿಷ್ಟು ಬೇಗ ಸಾಯೋದಕ್ಕೆ ಇಷ್ಟ ಇಲ್ಲ, ನನ್ನ ಮಗಳ ಮಗುವನ್ನು ಎತ್ತಿ ಆಡಿಸುವ ಆಸೆ ರೀ, ರೀ ನಾನೇನಾದ್ರೂ ತಪ್ಪು ಮಾಡಿದ್ರೆ ಕ್ಷಮಿಸಿ ಬಿಡಿ, ಮುಂದಿನ ಜನ್ಮದಲ್ಲಿಯೂ ನಿಮ್ಮ ಹೆಂಡತಿಯಾಗುವ ಅವಕಾಶ ಕೊಡಲಿ ಆ ಭಗವಂತ. ಎಂದವರು ಕಣ್ಣೀರು ಸುರಿಸುತ್ತಾ ಆನಂದ್ರ ಕೈಯನ್ನು ಬಿಗಿಯಾಗಿ ಹಿಡಿದು ತಮ್ಮ ಕೊನೆ ಉಸಿರೆಳೆದರೆ ಆನಂದ್ ಅಸಹಾಯಕತೆಯಿಂದ ತಲೆ ಚಚ್ಚಿಕೊಳ್ಳುತ್ತಿದ್ದರು. ವಾಣಿಯವರ ಕೆನ್ನೆಯನ್ನು ಸವರುತ್ತಿದ್ದವರು ಒಂದೇ ಬಾರಿ ಅಮ್ಮಾ ಎಂದು ಕೂಗಿದ್ದು ಹಿಂದಿನಿಂದ ಬಂದ ವ್ಯಕ್ತಿ ಕಬ್ಬಿಣದ ರಾಡ್ನಿಂದ ತಲೆಗೆ ಬಲವಾಗಿ ಹೊಡೆದಿದ್ದನು. ಆನಂದ್ ತಮ್ಮ ಕೊನೆ ಕ್ಷಣದಲ್ಲಿಯೂ ನೆನಪಿಸಿಕೊಂಡಿದ್ದು ನಿಶುಳ ಮುದ್ದು ಮುಖ, ಬಾಲ್ಯ. ಅವಳು ಹುಟ್ಟಿದಾಗ ಕೈಯಲ್ಲಿ ಹಿಡಿದು ಜನರಿಗೆ ನೀಡಿದ ಮಾತು ಪ್ರತಿಯೊಂದು ರೀಲಿನಂತೆ ಅವರ ತಲೆಯಲ್ಲಿ ಓಡುತ್ತಿದ್ದರೆ ಆನಂದ್ ಇದೆಲ್ಲವನ್ನು ನನ್ನ ಮಗಳು ಸಹಿಸಿಕೊಳ್ಳುವ ಶಕ್ತಿ ನೀಡು ಭಗವಂತ, ನನ್ನಷ್ಟೇ ಅವಳನ್ನು ಪ್ರೀತಿಸುವ ಆರೈಕೆ ಮಾಡುವ ಜೀವ ಅವಳಿಗೆ ಸಿಗಲಿ ಎಂದುಕೊಂಡವರು ವಾಣಿಯವರ ಕೈ ಹಿಡಿದು ಅವರ ಮೇಲೆಯೇ ತಮ್ಮ ಉಸಿರಾಟ ನಿಲ್ಲಿಸುತ್ತಾರೆ. ಮತ್ತೆ ಕೆಲವು ಗಂಟೆಗಳಲ್ಲಿ ಇಬ್ಬರ ದೇಹವನ್ನು ಬಿಳಿಯ ಬಟ್ಟೆಯಿಂದ ಕವರ್ ಮಾಡಿದವರು ತಾವರೆಕೆರೆಗೆ ತಲುಪಿಸಿದ್ದರು. ಅಷ್ಟರಲ್ಲಿ ಇಡೀ ಊರಿಗೆ ಅದೊಂದು ಆಕ್ಸಿಡೆಂಟ್ ಎಂದೇ ಬಿಂಬಿಸಿದ್ದರು. ಊರಿನವರಿಗೆ ಆನಂದ್ ಮೇಲೆ ಇನ್ನೂ ಕೋಪವಿದ್ದರಿಂದ ಯಾರೂ ವಿಚಾರಣೆಗಾಗಿ ಪೊಲೀಸ್ ಮೊರೆ ಹೋಗಲಿಲ್ಲ. ಅದರಲ್ಲಿ ಕೆಲವರು ಆನಂದ್ ಮೇಷ್ಟ್ರ ಒಳ್ಳೆತನ ಅರಿವಿದ್ದವರು ದುಃಖಿಸಿ ಅವರ ಮನೆಯಲ್ಲಿ ಪುಸ್ತಕದಲ್ಲಿ ಬರೆದಿಟ್ಟಿದ್ದ ರವಿಕಾಂತ್ ನಂಬರಿಗೆ ಕರೆ ಮಾಡಿ ವಿಷಯ ತಿಳಿಸುತ್ತಾರೆ. ನಿಶು ತನ್ನ ಮೊದಲ ಸಂಬಳದಲ್ಲಿ ವಾಣಿಯವರು ಯಾವಾಗಲೂ ಇಷ್ಟ ಪಡುತ್ತಿದ್ದ ಮೈಸೂರ್ ಸಿಲ್ಕ್ ಸೀರೆ ಜೊತೆಗೆ ಆನಂದ್ ಅವರಿಗೆ ಸ್ಕೂಲಿಗೆ ಹಾಕಿಕೊಂಡು ಹೋಗಲು ಒಂದೆರಡು ಜೊತೆ ಬಟ್ಟೆ ತೆಗೆದುಕೊಂಡವಳು. ಆರು ತಿಂಗಳ ನಂತರ ಊರಿಗೆ ಬರುತ್ತಿರುವ ಉತ್ಸಾಹದಲ್ಲಿ ಹಳ್ಳಿಗೆ ಬರುತ್ತಾಳೆ. ರಸ್ತೆಯಲ್ಲಿ ಓಡಾಡುತ್ತಿರುವವರೆಲ್ಲ ಇವಳ ಮುಖದ ಮೇಲಿನ ನಗು ಕಂಡು ಗುಸುಗುಸು ಶುರು ಮಾಡಿದರೆ ಏನಾಗಿದೆ ಇವರಿಗೆಲ್ಲ ಎಂದುಕೊಂಡವಳು ಮನೆಯ ಬಳಿ ತುಂಬಾ ಜನ ಸೇರಿರುವುದನ್ನು ಕಂಡು ಯಾಕೀಗೆ ಎಲ್ರೂ ನಮ್ಮ ಮನೆ ಹತ್ರ ನಿಂತಿದ್ದಾರೆ, ಚಿಕ್ಕ ಮಕ್ಕಳ ಜೊತೆ ದೊಡ್ಡವರಿಗೂ ಪಾಠ ಪ್ರವಚನ ಶುರು ಮಾಡುದ್ರಾ ಹೇಗೆ ಊರಿನವರಿಗೆ ಒಳ್ಳೇದಾಗುತ್ತೆ ಅಂದ್ರೆ ಏನು ಬೇಕಿದ್ರೂ ಮಾಡ್ತಾರೆ ನನ್ನಪ್ಪ. ಜನರನ್ನು ಸರಿಸಿ ಮುಂದೆ ಬಂದವಳಿಗೆ. ಶಾಂತವಾಗಿ ಹೂವಿನ ಹಾರದೊಂದಿಗೆ ಮಲಗಿರುವ ತನ್ನ ಅಪ್ಪ ಅಮ್ಮನನ್ನು ಕಂಡು ನಿಶ್ಚಲವಾಗಿ ನಿಂತುಬಿಟ್ಟಳು. ವಾಣಿಯವರಿಗೆ ತುಂಬಾ ಆತ್ಮೀಯರಾದ ಭಾಗ್ಯಕ್ಕ ನಿಶುಳ ಕೈ ಹಿಡಿದು ಮುಂದೆ ಕರೆದುಕೊಂಡು ಬಂದರೆ ಅವರ ಕಾಲ ಬಳಿ ಕುಸಿದವಳು ಏನಿದೆಲ್ಲ ಅಪ್ಪ, ಯಾಕೀಗೆ ಮಲಗಿದ್ದೀರಾ, ನಾನು ನಿಮಗೆ ಹೇಳದೆ ಕೇಳದೆ ಬಂದೆ ಅಂತ ನನ್ನ ಮೇಲೆ ಕೋಪನಾ, ಪ್ಲೀಸ್ ಅಪ್ಪ ಇನ್ನೊಂದು ಸಲ ನಿಮ್ಮ ಮಾತು ಮೀರಿ ಬರಲ್ಲ, ಎದ್ದೇಳಿ ಅಪ್ಪ, ನೀನಾದ್ರೂ ಹೇಳಮ್ಮ ನಾಟಕ ಸಾಕು ಅಂತ. ಇಲ್ಲ ಇಲ್ಲ ನೀವು ಈ ರೀತಿ ಮಾಡೋ ಹಾಗಿಲ್ಲ, ನನ್ನೊಬ್ಬಳನ್ನೇ ಬಿಟ್ಟು ನೀವು ಹೋಗೋದು ಮೋಸ ಎಂದವಳು ಏನಾಗುತ್ತಿದೆ ತನ್ನ ಸುತ್ತ ಎಂಬ ಅರಿವಿಲ್ಲದವಳಂತೆ ಪುಟ್ಟ ಮಗು ರಗಳೆ ಮಾಡುವಂತೆ ತಲೆ ಕೂದಲು ಕೆರೆದುಕೊಂಡು ಮಣ್ಣು ತೂರುತ್ತಾ ಉಸಿರುಗಟ್ಟಿ ಕಣ್ಣೀರು ಸುರಿಸುತ್ತಿದ್ದರೆ ಅಲ್ಲಿದ್ದ ಜನರ ಕಣ್ಣಲ್ಲೂ ನೀರು. ಮೃದು ಮನಸ್ಸಿನ ನಿಶು ಅನಾಥೆಯಾದದ್ದು ಎಲ್ಲರಿಗೂ ನೋವಿನ ಸಂಗತಿ. ತಂದೆ ತಾಯಿ ಮಗಳ ನಡುವಿನ ಪ್ರೀತಿ ದೇವರಿಗೇ ಹೊಟ್ಟೆಕಿಚ್ಚಾಗುವಂಥದ್ದು ನಿಜ. ಅತ್ತು ಅತ್ತು ಪ್ರಜ್ಞೆ ಕಳೆದುಕೊಂಡವಳು ಕಣ್ಣು ಬಿಟ್ಟಾಗ. ಬಂದಿದ್ದ ರವಿಕಾಂತ್ ಅಂತ್ಯಸಂಸ್ಕಾರಕ್ಕೆ ಸಿದ್ಧತೆ ಮಾಡುತ್ತಿದ್ದರು. ಎಲ್ಲವೂ ಮುಗಿದು ಹೋದ ಭಾವ. ಹಿಂದಿನ ಬಾರಿ ಬಂದಾಗ ತನ್ನ ಪಪ್ಪ ಯಾವುದೇ ಅಪಾಯ ಮಾಡಿಕೊಳ್ಳದಂತೆ ತೆಗೆದುಕೊಂಡ ಮಾತು ನೆನಪಾಗಿತ್ತು. ಎಲ್ಲವೂ ಕಾಕತಾಳೀಯ ಎಂದುಕೊಂಡವಳು ಆಗಸ ದಿಟ್ಟಿಸುತ್ತಾ ಕಂಬನಿ ಮಿಡಿಯುತ್ತಿದ್ದಳು. ಮುಂದುವರೆಯುವುದು. ಸಾವು ಎಂಬುದೆಷ್ಟು ಘೋರ. ಅವರ ಒಳ್ಳೆತನ ಕಂಡಿದ್ದ ಜನ, ಅವರಿಂದ ಉಪಯೋಗ ಪಡೆದುಕೊಂಡಿದ್ದ ಜನ ಅವರು ತಮಗೆ ಮೋಸ ಮಾಡಿದರು ಎಂಬ ಸುಳ್ಳನ್ನ ಅಷ್ಟು ಸುಲಭಕ್ಕೆ ಹೇಗೆ ನಂಬುತ್ತಾರೆ? ನಂಬಿಕೆ ಪದದ ಬೆಲೆ ಅಷ್ಟೇನಾ ಹಾಗಿದ್ರೆ? ಅಥವಾ ಅತಿಯಾದ ಒಳ್ಳೆತನ ಪ್ರದರ್ಶಿಸಿದ್ದು ಇಲ್ಲಿ ಆನಂದ್ ಅವರದ್ದೇ ತಪ್ಪಾ? ವಾಣಿಯಂಥ ಮಡದಿ ಸಿಕ್ಕಿದ್ದು ನಿಜಕ್ಕೂ ಪುಣ್ಯ. ಗಂಡನ ಪ್ರೀತಿಯನ್ನಷ್ಟೇ ಕೇಳಿದರು ಯಾಕಾಗಿ ಊರಿಗೆ ಉಪಕಾರ ಮಾಡುತ್ತಿದ್ದೀರಿ ಎಂಬ ಮಾತು, ಸ್ವಾರ್ಥದ ಆಲೋಚನೆ ಒಂದು ದಿನವೂ ಅವರಿಗೆ ಬರಲೇ ಇಲ್ಲ. ತನ್ನ ಅಣ್ಣನ ಬಳಿ ಕೇಳಬೇಕಾದ ಕ್ಷಮೆ ಹಾಗೆಯೇ ಉಳಿದು ಹೋಯಿತು.